ವಿಶ್ವಗುರು ಮಂತ್ರಪುರುಷ ಅಪ್ಪ ಬಸವಣ್ಣನವರನ್ನು ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇಲ್ಲಿಯ ತನಕ ನಾವೆಲ್ಲರೂ ಈ ಒಂದು ಶ್ರಾವಣ ಮಾಸದ ನಿಮಿತ್ತವಾಗಿ ಪ್ರತಿದಿನ ಎಲ್ಲರ ಮನೆಯಲ್ಲಿ ನಾವು ವಚನ ಶ್ರಾವಣ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಕೊನೆಗೆ ಸಾಮೂಹಿಕವಾಗಿ ಎಲ್ಲರೂ ಲಿಂಗ ಪೂಜೆಯನ್ನ ಮಾಡಿದ್ವಿ. ಅಂದ್ರೆ ಯಾಕೆ ನಾವು ಈ ಒಂದು ಲಿಂಗ ಪೂಜೆಯನ್ನ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ ಮೂಲ ಯಾರಪ್ಪ ಅಂದ್ರೆ ಪರಮಾತ್ಮ. ಅಂತಹ ಪರಮಾತ್ಮನನ್ನ ನೆನವು ಮಾಡೋದೇ, ಧ್ಯಾನವನ್ನ ಮಾಡೋದೇ ಅದೇ ಪೂಜೆ ಅಂತ ಹೇಳ್ತೀವಿ. ಅಂದ್ರೆ ಪೂಜೆ ಅಂತ ಅಂದಾಗ ಕೃತಜ್ಞತೆಯನ್ನ ಸಲ್ಲಿಸುವುದು, ಪರಮಾತ್ಮನಿಗೆ ಕೃತಜ್ಞತೆಯನ್ನ ಸಲ್ಲಿಸುವುದು. ಬೇಡರ ದಾಸಿಮಯ್ಯನವರು ಒಂದ್ ಕಡೆ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವವರ ಕುನ್ನಿಗಳೆಂಬೆನಯ್ಯ ರಾಮನಾಥ ಅಂತ ಹೇಳ್ತಾರೆ.
ನಿಮ್ಮ ದಾನ, ಸುರು ಗಾಳಿ ನಿಮ್ಮದ, ಅನ್ಯರ ಕೊಂಬು ರಾಮ.
ಅಂದ್ರೆ ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಯಾಕೆಂದ್ರೆ ನಮಗೆ ಇಷ್ಟೆಲ್ಲ ಗಾಳಿಯನ್ನ ಕೊಟ್ಟಂತವನು, ಬೆಳಕನ್ನ ಕೊಟ್ಟಂತವನು, ಎಲ್ಲವನ್ನ ಈಗ ಉಸಿರಾಡಲಿಕ್ಕೆ ಉಸಿರನ್ನ ಕೊಟ್ಟಂತವನು ಪರಮಾತ್ಮ. ಅಂತಹ ಉಸಿರು ಕೊಟ್ಟಂತಹ ಪರಮಾತ್ಮನನ್ನ ನಾವು ಧ್ಯಾನ ಮಾಡ್ಬೇಕೇ ವಿನಃ ಯಾರೋ ಒಂದು ಸಣ್ಣ ಸಣ್ಣ ವಸ್ತು ಕೊಟ್ಟರು ಅಂತ ಹೇಳ್ಬಿಟ್ಟು ನಿರಂತರವಾಗಿ ಅವರನ್ನೇ ನೆನಪನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆಂದ್ರೆ ಎಲ್ಲದಕ್ಕೂ ಮೂಲ ನಮಗೆ ಪರಮಾತ್ಮ ಅಂತ ಹೇಳ್ತೀವಿ. ಕೆಲವರಿಗೆ ಅನ್ಸ್ಬೋದು ಪರಮಾತ್ಮ ಅಂತಂದಾಗ ನಮಗೆ ಈಗ ಪರಮಾತ್ಮ ಅಂದ್ರೆ ಕೆಲವರು ಶಿವ ಅಂತಾರೆ, ಕೇವಲ ಕೆಲವರು ಕೆಲವೊಂದು ಹೆಸರಿನಲ್ಲಿ ಎಲ್ಲರೂ ಕರೀತಾ ಇರ್ತಾರೆ. ಆದ್ರೆ ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರೆ.
ನಾಮ ಹಲವು.
ಆದ್ರೆ ಬಸವಣ್ಣವರು ರೂಪ ಹಲವು ಅಂತ ಹೇಳಿಲ್ಲ, ನಾಮ ಹಲವು ಅಂತ ಹೇಳಿದ್ರು.
ನಾಮ.
ಅಂದ್ರೆ ಪರಮಾತ್ಮನಿಗೆ ನಾವು ಶಿವ ಅನ್ನಿ, ರಾಮ ಅನ್ನಿ, ಕೃಷ್ಣ ಅನ್ನಿ, ಆ ಏನಾದ್ರೂ ಪರಮಾತ್ಮನಿಗೆ ಅನ್ನಿ, ಆದರೆ ರೂಪ ಇರುವಂತಹ ಒಬ್ಬ ಯಾವುದೇ ವ್ಯಕ್ತಿಯಾದ್ರೂ ಅವರು ಪರಮಾತ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಸಾಧ್ಯ.
ಅಂದ್ರೆ ಹುಟ್ಟು ಮತ್ತು ಸಾವು ಇಲ್ಲದಂಥವ್ರು ಮಾತ್ರ ಪರಮಾತ್ಮ. ಅಂತಹ ಪರಮಾತ್ಮನನ್ನ ಗುರು ಬಸವಣ್ಣನವರು ನಮಗೆ ಸಾಕಾರ ರೂಪವಾಗಿ ಈ ಒಂದು ಇಷ್ಟಲಿಂಗದ ಮೂಲಕ ಸಾಕಾರದಿಂದ ನಿರಾಕಾರಕ್ಕೆ ಹೋಗುವಂತಹ ತತ್ವವನ್ನ ಕೊಟ್ಟಂತವರು ಗುರು ಬಸವಣ್ಣನವರು. ಸಗುಣೋಪಾಸನೆಯಿಂದ ನಿರ್ಗುಣೋಪಾಸನೆಗೆ ನಾವು ಹೋಗ್ಲಿಕ್ಕೆ ಸಾಧ್ಯ. ಅದಕ್ಕಾಗಿಯೇ ನಾವು ನೀವೆಲ್ಲರೂ ಸೃಷ್ಟಿಕರ್ತ ಪರಮಾತ್ಮನ ಧ್ಯಾನವನ್ನ ಪ್ರತಿದಿನ ಪೂಜೆಯನ್ನ ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಂಜೆ ಮೂರು ಹೊತ್ತು ಮೂರು ಹೊತ್ತು ನಾವು ಹೇಗೆ ಊಟವನ್ನ ಮಾಡ್ತೀವೋ ಈ ದೇಹಕ್ಕೆ ಹಾಗೆ ಮೂರೊತ್ತು ಪೂಜೆಯನ್ನ ನಾವು ಮಾಡಬೇಕು ಅಂತ ಶರಣರು ಹೇಳ್ತಾರೆ.
ಸಂಜೆ.
ಆದ್ರೆ ಇವತ್ತು ಕೆಲವರಿಗೆ ಸಮಯದ ಅಭಾವ ಇರೋದ್ರಿಂದ ಅಟ್ಲೀಸ್ಟ್ ನಾವು ಬೆಳಗ್ಗೆ ಮತ್ತು ಸಂಜೆನಾದ್ರೂ ಮಾಡ್ಕೋಬೇಕು. ಸಂಜೆ ಆಗಿಲ್ಲ ಅಂದ್ರೂ ಬೆಳಗ್ಗೆ ಮಾತ್ರ ಕಂಪಲ್ಸರಿ ಕಡ್ಡಾಯವಾಗಿ ಪ್ರತಿಯೊಬ್ಬರು ಲಿಂಗ ಪೂಜೆಯನ್ನ ನಾವು ಮಾಡ್ಕೋಬೇಕಾಗಿದೆ. ಅಂದ್ರೆ ಇದನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕಾದ್ರೆ ಕಡ್ಡಾಯವಾಗಿ ನಾವು ಪೂಜೆಯನ್ನ ಮಾಡೇ ಪ್ರಸಾದವನ್ನ ನಾವು ಮಾಡ್ತೀವಿ ಅನ್ನೋ ಒಂದು ಇದನ್ನ ನಮಗೆ ನಾವು ಒಂದು ಷರತ್ತನ್ನ ಹಾಕೊಂಡಾಗ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಪೂಜೆಯನ್ನ ಮಾಡಿ ಪ್ರಸಾದವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿಯೇ ಗುರು ಬಸವಣ್ಣನವರು ನಮಗೆ ಸುಪ್ರಭಾತ ಸಮಯದಲ್ಲಿ ಬೆಳಗ್ಗೆನೆ ನಾವು ಬೇಗನೆ ಎದ್ದು ಸೊ ಏನು ಇಷ್ಟಲಿಂಗ ಪೂಜೆಯನ್ನ ಮಾಡಿ, ಅದ್ರ ಜೊತೆಗೆ ಪೂಜೆ, ಸ್ವ ಅಧ್ಯಾಯ, ಚಿಂತನೆಯನ್ನ ನಾವು ಪ್ರತಿಯೊಬ್ಬರು ಮಾಡಬೇಕು. ಮಾಡೋದ್ರಿಂದ ನಮ್ಮ ಜ್ಞಾನ ವೃದ್ಧಿ ಆಗುತ್ತೆ. ಅದಕ್ಕೆ ಜ್ಞಾನ ವೃದ್ಧಿ ಆಗಬೇಕು ಅಂದ್ರೆ ನಾವು ಲಿಂಗ ಪೂಜೆಯನ್ನ ಮಾಡಿದಾಗ ಮಾತ್ರ ನಮಗೆ ಏಕೆ ಸಾಧ್ಯ, ಲಿಂಗ ಪೂಜೆಯನ್ನ ಮಾಡಿದಾಗ ಏಕಾಗ್ರತೆ ಬರಲಿಕ್ಕೆ ಸಾಧ್ಯ. ಇನ್ನೊಂದು ಏನಪ್ಪಾ ಅಂದ್ರೆ ಅತ್ತಲಿತ್ತ ಅರಿಯುವಂತಹ ಮನಸ್ಸನ್ನ ಒಂದೇ ಕಡೆ ನಾವು ನಿಲ್ಲಿಸ್ಲಿಕ್ಕೆ ಸಾಧ್ಯ ಅಂತ ಮನಸ್ಸನ್ನ ನಾವು ಘನಮನವನ್ನಾಗಿ ಮಾಡಿಕೊಂಡಾಗ ಮಾತ್ರ ನಮ್ಮ ಮನಸ್ಸು ಏಕಾಗ್ರತೆ ಆಗಲಿಕ್ಕೆ ಸಾಧ್ಯ. ಅದಕ್ಕೆ ತಾವೆಲ್ಲರೂ ಸಹ ಆ ಒಂದು ಪೂಜೆಯನ್ನ ಪ್ರತಿಯೊಬ್ಬರು ಕಡ್ಡಾಯವಾಗಿ ಇದ್ದಂಗ ಕೆಲವರು ಮಾಡ್ಕೊಳ್ತಾ ಇರ್ತೀರಿ, ಕೆಲವರು ಮಾಡ್ಕೊಳ್ತಾ ಇರಲ್ಲ. ಆದರೆ ಈ ಒಂದು ಶ್ರಾವಣ ಮಾಸದವಾಗಿ ತಾವೆಲ್ಲರೂ ಪ್ರತಿದಿನ ಒಂದು ಸಂಕಲ್ಪವನ್ನು ಮಾಡಿ ಪೂಜೆಯನ್ನ ನಾನು ಒಂದು ಸಾರಿ ನಾನು ಮಾಡೇ ಮಾಡ್ಕೊಳ್ತೀನಿ ಎಂದ ತಕ್ಷಣ ಮೂರು ಸಾರಿ ಬೇಡ, ಅಟ್ಲೀಸ್ಟ್ ಒಂದು ಸಾರಿನಾದ್ರು ಮಾಡ್ಕೊಳ್ತೀನಿ, ಸಮಯ ಇದ್ದವರು ನಾವು ಎರಡು ಸಾರಿ ಮಾಡ್ಕೊಳ್ತೀನಿ ಅನ್ನೋದನ್ನ ತಾವೆಲ್ಲರೂ ಸಂಕಲ್ಪವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಈ ಒಂದು ದಾಸೋಹವನ್ನ ಮಾಡಿಸಿದಂತಹ ಶರಣೆ ಪದ್ಮಕ್ಕ ಮತ್ತು ನಾಗರಾಜ ದಂಪತಿಗಳಿಗೆ ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರು ಆಯುಷ್ಯ ಆರೋಗ್ಯವನ್ನು ಕೊಡಲಿ. ತಾವೆಲ್ಲರೂ ಸಹ ನಿಮ್ಮ ನಿಮ್ಮ ಮನೆಯಲ್ಲಿ ಎಲ್ಲರೂ ಮಾಡಿಸಿದ್ದೀರಾ. ತಮ್ಮೆಲ್ಲರಿಗೂ ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಇದೇ ರೀತಿ ಪ್ರತಿ ವರ್ಷನೂ ಎಲ್ಲ ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡಿದ್ವಿ, ಇನ್ನು ಮುಂದೆನೂ ಈ ಥರ ಎಲ್ಲರೂ ಮಾಡಲಿ ಅಂತ ಒಂದು ಶುಭವನ್ನು ಹಾರೈಸಿ ತಾವು ಯಾರಾದರೂ ಲಿಂಗ ಪೂಜೆ ಬಗ್ಗೆ ತಮ್ಮ ಒಂದು ಒಂದೊಂದು ನಿಮಿಷ ಅಥವಾ ಎರಡು ನಿಮಿಷದಲ್ಲಿ ತಮ್ಮ ಅನುಭವ, ಯಾರು ವಚನ ಹೇಳಂಗಿಲ್ಲ ಇವತ್ತು, ಸಮಯದ ಎರಡು ಗಂಟೆಗೆ ಬಿಡಬೇಕು, ಸಮಯದ ಅಭಾವ ಇರೋದ್ರಿಂದ ನಿಮ್ಮ ಒಂದು ಅನುಭವವನ್ನ ಒಂದು ನಿಮಿಷದಲ್ಲಿ ಹೇಳಬಹುದು. ಯಾರಾದ್ರೂ ನಿಮ್ಮ ಲಿಂಗ ಪೂಜೆಯ